ಕಾನೂನು ಸುವ್ಯವಸ್ಥೆಯ ನಟ್ಟು ಬೋಲ್ಟು, ದಲಿತರ ಹಣ ನಟ್ಟು ಬೋಲ್ಟು, ರೈತರ ಆತ್ಮಹತ್ಯೆಯ ನಟ್ಟು ಬೋಲ್ಟು, ಕನ್ನಂಬಾಡಿಯ ಕಟ್ಟೆಯ ನಟ್ಟು ಬೋಲ್ಟು. ಡಿಕೆ ಶಿವಕುಮಾರ್ ಅವರೇ, ಡಿಕೆ ಶಿವಕುಮಾರ್ ಅವರಿಗೆ, ಡಿಕೆ ಶಿವಕುಮಾರ್ ಅವರಿಗೆ, ಡಿಕೆ ಶಿವಕುಮಾರ್ ಅವರಿಗೆ. ಅಯ್ಯಯ್ಯೋ, ಕನ್ನಡದ ಕಲಾವಿದರು ಕಾಂಗ್ರೆಸ್ ಪಕ್ಷದ ಆಸ್ತಿಯಲ್ಲ. ಕನ್ನಡದ ಕಲಾವಿದರು ಕಾಂಗ್ರೆಸ್ ಪಕ್ಷದ ಆಸ್ತಿಯಲ್ಲ. ಆಡಳಿತ ಯಂತ್ರದ ನಟ್ಟು ಬೋಲ್ಟು, ಕಾನೂನು ಸುವ್ಯವಸ್ಥೆಯ ನಟ್ಟು ಬೋಲ್ಟು, ಕಾನೂನು ಸುವ್ಯವಸ್ಥೆಯ ನಟ್ಟು ಬೋಲ್ಟು. ಅಧಿಕಾರಿಗಳ ಕುಮಾರ್ ಅವರಿಗೆ,
ಶಿವಕುಮಾರ್ ಅವರೇ, ಕಲಾವಿದರು ನಿಮ್ಮ ಪಕ್ಷದ ಆಸ್ತಿ ಅಲ್ಲ.
ಶಿವಕುಮಾರ್ ಅವರೇ, ಡಿಕೆ ಶಿವಕುಮಾರ್ ಅವರೇ, ಡಿಕೆ ಶಿವಕುಮಾರ್ ಅವರೇ, ನಟ್ಟು ಬೋಲ್ಟು, ನಟ್ಟು ಬೋಲ್ಟು, ನಟ್ಟು ಬೋಲ್ಟು. ಚಲನಚಿತ್ರ ಕಲಾವಿದರನ್ನು ಪಕ್ಷದ ಕಾರ್ಯಕರ್ತರಂತೆ ನಡೆಸಿಕೊಳ್ಳುತ್ತಿರುವ ಡಿಕೆ ಶಿವಕುಮಾರ್ಗೆ, ಪ್ರಜಾಪ್ರಭುತ್ವವನ್ನು ಕಗ್ಗೊಲೆ ಮಾಡುತ್ತಿರುವ ಡಿಕೆ ಶಿವಕುಮಾರ್ಗೆ,
ನಟ್ಟು ಬೋಲ್ಟು ಲೂಸ್ ಆಗಿರೋದು ಆಡಳಿತ.
ಆಡಳಿತ ಯಂತ್ರದ ನಟ್ಟು ಬೋಲ್ಟು.